ಮೂವಿ ಮಾತ್ರ ಅಲ್ಟಿಮೇಟ್ ಇದೆ.
ಎಲ್ಲ ಹಾವು ತಲೆ ಎತ್ತವೆ, ಆದ್ರೆ ಕಾಳಿಂಗ ಸರ್ಪ ಮಾತ್ರ ಎಡೆಬಿಚ್ಚದು.
ರಾಜ್ಯದಾದ್ಯಂತ kaatera ಆರ್ಭಟ, ಫ್ಯಾನ್ಸ್ ಜೈಕಾರ. ಮಾಸ್ತಿ ತರುಣ್ ಮ್ಯಾಜಿಕ್, darshanಗೆ ಬಹುಪರಾಕ್. ಚಾಲೆಂಜಿಂಗ್ ಸ್ಟಾರ್ darshan ನಟನೆಯ kaatera ಸಿನಿಮಾ ಮಧ್ಯರಾತ್ರಿಯಿಂದಲೇ ಅಬ್ಬರ ಶುರು ಮಾಡಿದೆ. ಮಿಡ್ ನೈಟ್ 12 ಗಂಟೆಯಿಂದಲೇ ಜಾತ್ರೆ ಆರಂಭಿಸಿದ ಡಿ ಫ್ಯಾನ್ಸ್ ಕಾಟೇರನಿಗೆ ಬಹುಪರಾಕ್ ಹಾಕಿದ್ದಾರೆ. kaatera ಕಂಟೆಂಟ್ಗೆ, darshan ಆಕ್ಟಿಂಗ್ಗೆ, ತರುಣ್ ಸುಧೀರ್ ಡೈರೆಕ್ಷನ್ಗೆ ಉಘೇ ಎಂದಿದ್ದಾರೆ.
ಚೆನ್ನಾಗಿದೆ sir, blockbuster film.
Movie ಮಾತ್ರ ಅಲ್ಟಿಮೇಟ್ ಆಗೈತೆ, ಎಲ್ಲೂ ಬೇಜಾರಾಗಲ್ಲ. dboss ಆರ್ಭಟಿಸ್ಬಿಡೋರು.
ಎಸ್, kaatera ಗೆದ್ದಿದೆ, ಅಭಿಮಾನಿಗಳು ಒಪ್ಕೊಂಡಿದ್ದಾರೆ. darshan ಅವರ ಪರ್ಫಾರ್ಮೆನ್ಸ್ಗೆ ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಅದಕ್ಕೆ ತಕ್ಕಂತೆ darshan ಸಹ ಅಕ್ಷರಶಃ ಮ್ಯಾಜಿಕ್ ಮಾಡಿದ್ದಾರೆ ಅಂತಾನೆ ಹೇಳಬಹುದು. ಎರಡೂ ಶೇಡ್ನಲ್ಲೂ darshan ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ಇಂಡಸ್ಟ್ರಿಯಲ್ಲಿ kaatera ಸಂಭ್ರಮ ಶುರುವಾಗಿದೆ.
Super super
Kaatera big opening, ಚಿತ್ರತಂಡ ಫುಲ್ ಖುಷ್. kaatera ಚಿತ್ರಕ್ಕೆ ಬಿಗ್ ಓಪನಿಂಗ್ ಸಿಕ್ಕಿದೆ. ಕಂಟೆಂಟ್, ಡೈಲಾಗ್, ಕಲಾವಿದರ ನಟನೆ ಹಾಗೂ darshan ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಒಳ್ಳೆ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಈ ಬಗ್ಗೆ kaatera ಚಿತ್ರತಂಡವು ಖುಷಿ ವ್ಯಕ್ತಪಡಿಸಿದ್ದಾರೆ.
ಫಿಲಿಮ್ ನೋಡುವಾಗಂತೂ ಫಸ್ಟ್ ಫ್ರೇಮಲ್ಲೇ ನಾನು ಅವಳು ನನ್ನ ಮಗಳು ಅನ್ನೋದು ಮರ್ತ್ಬಿಟ್ಟು I have seen like that. She has done extraordinary performance. ಅವಳು ಫಸ್ಟ್ ಶಾರ್ಟಿಂದ ಹಿಡಿದು ಕೊನೆವರೆಗೂ ಆ ಚೇಂಜಸ್ ಇದೆ ಅಲ್ಲ, ಅವಳ ಕ್ಯಾರೆಕ್ಟ್ರಲ್ಲಿ ಆ ಚೇಂಜಸ್ಸು, ಇದು ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾಳೆ. ತುಂಬ ತುಂಬ ಅಂದರೆ ನಾನು ನಿಜವಾಗ್ಲೂ I am really shock. ನಿಜವಾಗ್ಲೂ ಅವ್ಳು ನನ್ನ ಮಗಳ ಅಂತ ಅನ್ಸ್ಬಿಡ್ತು ನನಗೆ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಆಮೇಲೆ ಇನ್ನೊಂದು darshan ಸರ್, ಓ ಅವ್ರ ಬಗ್ಗೆ ಒಂದು ಮಾತು ಹೇಳಂಗಿಲ್ಲ. He did extraordinary. ನಾನು ಎಷ್ಟೊಂದು ಪಿಕ್ಚರ್ಸ್ ನೋಡಿದ್ದೆ ಅವ್ರು. ಈ ಪಿಕ್ಚರೇ ಅವ್ರ ಕ್ಯಾರೆಕ್ಟ್ರು, ಅವ್ರ ಬಾಡಿ ಲ್ಯಾಂಗ್ವೇಜ್ ಆಗಲಿ, ಅವ್ರ ಡೆಲಿವರಿ ಆಗಲಿ, ಡೈಲಾಗ್ ಡೆಲಿವರಿ ಆಗಲಿ, ಎವ್ರಿಥಿಂಗ್ ಎಕ್ಸಲೆಂಟ್.
darshan ಸರ್ ಅವ್ರ ಅಭಿಮಾನಿಯಾಗಿ, ಸಿನಿಮಾ ಲವರ್ ಆಗಿ ನೋಡಿದ್ದೆ. ನನ್ನ ಅನ್ಸೇ ಇಲ್ಲ ಓಕೆ ನಾನು ಫಸ್ಟ್ ಮೂವಿಗೆ ಹೋಗ್ತಾ ಇದ್ದೀನಿ ಅಂತ. ಬಟ್ ಇವಾಗ ನಾನು ಅಮ್ಮ ಜೊತೆ ಕೂತ್ಕೊಂಡು ನೋಡಿದ್ದೀನಿ. ನನಗಂದ್ರೆ ಅವ್ರ ಕಣ್ಣಲ್ಲಿ ಆ ನೀರು ನೋಡಿ ನನ್ಗೆ ಅದನ್ನು ಇನ್ನೂ ಏನು ಸ್ಪೆಷಲ್ ಇಲ್ಲ. ರಿಯಲಿ ತುಂಬ ತುಂಬ ಸ್ಪೆಷಲ್ ಮೂಮೆಂಟು. ನನ್ನ ಅದೃಷ್ಟ ಅವ್ರ ಮಗಳಾಗಿ ಹುಟ್ಟಿದ್ದೀನಿ, ಅಪ್ಪ ಮಗಳಾಗಿ ಹುಟ್ಟಿದ್ದೀನಿ. ಆ್ಯಂಡ್ ಅಫ್ಕೋರ್ಸ್ ನಾನು ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ darshan ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ, because ಅವರಿಂದ ನನಗೆ ಈ ಸ್ಪೇಸ್ ಸಿಕ್ಕಿದೆ, ಪರ್ಫಾರ್ಮೆನ್ಸ್ ಮಾಡೋಕ್ಕೆ ಕಂಫರ್ಟ್ ಕೊಟ್ಟಿದ್ದಾರೆ. And Rockline sir, Tarun sir, Sudhakar sir, ನಮ್ಮ ಹರಿಕೃಷ್ಣ ಸರ್, ನಮ್ಮ ಎಂಟೈರ್ kaatera ಟೀಮ್ಗೆ ನಾನು ಎಷ್ಟು ಹೇಳಿದ್ರು ಅದು ಸಾಕಾಗಲ್ಲ ರಿಯಲಿ.
ಸರ್, ಒಂದು ಪ್ರಯತ್ನಕ್ಕೆ ಸಿಕ್ಕಂತ ಗೆಲುವು ಲೋಕಿ ಇದು. ನಾನು ಬೇಸಿಕಲಿ ಹೇಳ್ತೀನಿ, ಯಾಕಂತಂದರೆ ನಾನು ಮುಂಚೆನೂ ಅದೇ ಹೇಳಿದೆ, ಈ ಸಿನಿಮಾ ಇವತ್ತು ಗೆದ್ದಿರೋದಲ್ಲ, ಈ ಕಥೆನ darshan ಸರ್ ಅಂತ ಒಬ್ಬ ಸೂಪರ್ ಸ್ಟಾರ್ ಓಕೆ ಮಾಡಿದ್ರಲ್ಲ ಅವತ್ತು ಗೆದ್ದಿದ್ದು ನಿಜವಾದ ಗೆಲುವು ಅಲ್ಲಿ. ಯಾಕಂತಂದರೆ ನಾವೊಂದು ವಿಭಿನ್ನ ಪ್ರಯತ್ನ, ಕನ್ನಡದಲ್ಲಿ ಒಂದು ವಿಭಿನ್ನ ಪ್ರಯತ್ನ ಆಗಬೇಕು, ಕನ್ನಡದಲ್ಲಿ ಒಂದು ವಿಭಿನ್ನ ಪ್ರಯತ್ನ ಆಗಬೇಕು, ಬೇರೆ ಬೇರೆ ಭಾಷೆಗಳಲ್ಲಿ ನಡೆಯುತ್ತೆ ಈ ಥರದೊಂದು ಪ್ರಯತ್ನಗಳು, ಆ ಜಾನರ್ ನಡೆಯುತ್ತೆ ಅಂತಂದಾಗ ನಮ್ಮಲ್ಲೂ ಅದೊಂದು ಚಿಕ್ಕ ಆ ಜಾನರ್ ಕೊರತೆ ಇದೆ ಅಂತ ಅನಿಸಿದಾಗ ಆಯಿತು, ನಮ್ಮ ಮಣ್ಣಿನ ಕತೆ, ಈ ಜಾನರ್ ರೂರಲ್ಲು ಅದ್ರದ್ದೆಲ್ಲ ತೊಗೊಂಡು ಮಾಡಬೇಕು ಅಂತ ಯಾವ ನಾವು ಡಿಸಿಷನ್ ತೊಗೊಂಡ್ವಿ. ಇದನ್ನೊಬ್ಬ ಸೂಪರ್ ಸ್ಟಾರ್ನ ಇಟ್ಕೊಂಡು ಹೇಳಬೇಕು ಅಂತಂದಾಗ ಅವ್ರು ಒಪ್ಕೊಂಡ್ರು ಗೊತ್ತಾ, ನಿಜವಾದ ಗೆಲುವು ನಮಗೆ ಅಲ್ಲಿ ಸಿಕ್ಕಿದ್ದು. ಸೊ ಅದಾದಮೇಲೆ ಆ ಶ್ರಮಪಟ್ಟು ನಾವು ಏನು ಅದು ಸಿನಿಮಾ ಮಾಡಿ ಇವತ್ತು ಜನದಕ್ಕೆ ಕೊಡ್ತಾ ಇದ್ದೀವಿ, ಅದೇ ರೆಸ್ಪಾನ್ಸು ಅದೇ ಪ್ರೀತಿ ಇವತ್ತಿಗೂ ನಮ್ಗೆ ಸಿಗ್ತಾ ಇದೆ. ನನಗೆ ಅಷ್ಟು ಶೋಸ್ ನೈಟಿಂದ ನಾನು 12 ಗಂಟೆ ಶೋ, 3 ಗಂಟೆ ಶೋ ಎಲ್ಲ ವಿಸಿಟ್ ಮಾಡಿ ಬರ್ತಾ ಇದ್ದೀನಲ್ಲ. ಓಕೆ, ಸಿ ರಾಬರ್ಟ್ ಮಾಡಿದಾಗಲಿ ಚೌಕ ಮಾಡಿದಾಗಲಿ ನನಗೂ ಫ್ಯಾನ್ಸ್ ಎಲ್ಲ ಬಂದು ತುಂಬ ಚೆನ್ನಾಗಿದೆ ಪಿಕ್ಚರು, ಸಖತ್ತಾಗಿದೆ ಬಸ್, ಹಂಗಿದೆ ಹಿಂಗಿದೆ, ಈ ಸೀನ್ ಆ ಸೀನ್ ಅಂತ ಹೇಳೋದು ನಾನು ಕೇಳಿದ್ದೀನಿ. ಫಸ್ಟ್ ಟೈಮ್ ಬಂದು ನನಗೆ thank you sir, ಈ ಥರದೊಂದು ಪಿಕ್ಚರ್ ಮಾಡಿದ್ದಕ್ಕೆ thank you sir ಅಂತ ಹೇಳ್ತೀನಿ. ಅಂದರೆ ಆ ಎಮೋಷನ್ಸೇ ಬೇರೆ ಕನೆಕ್ಟ್ ಆಗ್ತಾ ಇದ್ದಾರೆ ಅವರು.
darshan ಸರ್ ಈ ಕಥೆನ ಒಪ್ಪಿದ್ದು, ಕಾಟೇರ್ನಾಗ ನಿಂತಿದ್ದು, ಆ ಚಾಲೆಂಜಿಂಗ್ ಸ್ಟಾರು, ಆ ಒಂದು ಇದಿರುತ್ತಲ್ಲ, ಆ ಬಿರುದುಗಳನ್ನೆಲ್ಲ ಸೈಡ್ಗೆ ಇಟ್ಬಿಟ್ಟು ಅಪ್ಪಟ ಒಂದು ಪಾತ್ರದಲ್ಲಿ ಅವಗಾಯಿಸ್ಕೊಂಡು ಮಾಡಿರೋದು ನಿಜಕ್ಕೂ ಅವರ ಅಭಿಮಾನಿಗಳು ಸಂಭ್ರಮಿಸ್ತಾ ಇರೋದು, ಮತ್ತು ಕನ್ನಡ ಚಿತ್ರಗಳನ್ನ ಪ್ರೀತಿಸೋರು ಬಂದು ನೋಡ್ತಾ ಇರೋದು. ಮತ್ತು ಈಚೆ ನಾನು ಯಾವಾಗಲೂ ಹೇಳಿದ್ದೆ ಈ ಸಿನಿಮಾ ಬಗ್ಗೆ ಮಾತಾಡೋವಾಗೆಲ್ಲ ಈಚೆ ಚರ್ಚೆಗಳಾಗ್ತಾ ಇದೆ ಅಂತ. ಸೊ ಸಂಭಾಷಣೆ ವಿಚಾರದಲ್ಲಿ, ಪಾತ್ರಗಳ ವಿಚಾರದಲ್ಲಿ, ಒಂದು ಪದ್ಧತಿ, ಪ್ರತಿಯೊಂದು ವಿಚಾರಗಳಲ್ಲೂ ಚರ್ಚೆಗಳಾಗ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಬರೀತಾ ಇದ್ದಾರೆ, ಟ್ಯಾಗ್ ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಗೆಲುವು.
ಸಮಾಜದ ಬದಲಾವಣೆಗಾಗಿ ಈ ಥರದ ಒಂದು ಕಥೆನ ಆರಿಸ್ಕೊಂಡಾಗ ಅದಕ್ಕಿಂತ ಒಂದು ದೊಡ್ಡ ನಾಯಕತ್ವ ನನಗೆ ಬೇಕಾಗಿಲ್ಲ ಅಂತ ಅನಿಸುತ್ತೆ. darshan ಅವರು ಇನ್ನೂ ಒಂದು ಹಂತ ಮೇಲೆ ಹೋಗಿ ಒಬ್ಬ ಒಳ್ಳೆ ನಾಯಕ ಅಂತ ಅನ್ನಿಸ್ಕೊಳ್ಳೋದು ನನಗೆ ಅದಕ್ಕೇನೆ. ಈ ಥರದ್ದೊಬ್ಬ ಕಂಟೆಂಟ್ ಇಟ್ಕೊಂಡು ಜನರನ್ನ ಎಂಟರ್ಟೈನ್ ಮಾಡೋದು ಸುಲಭ ಅಲ್ಲ. ಬರೀ ಕಂಟೆಂಟ್ ಇಡ್ಬೋದು, ಇಲ್ಲಾಂದರೆ ಎಂಟರ್ಟೈನ್ ಮಾಡ್ಬೋದು. ಕಂಟೆಂಟ್ನೂ ಇಟ್ಕೊಂಡು ಎಂಟರ್ಟೈನ್ ಮಾಡೋದು ಈಸಿ ಜಾಬ್ ಅಲ್ವೇ ಅಲ್ಲ. ಅದಕ್ಕೆ ಒಂದು ಒಳ್ಳೆ ತಂಡನ ಚೆನ್ನಾಗಿ ರೂಪಿಸ್ಕೊಂಡಿದ್ದಾರೆ. ಡೈರೆಕ್ಟ್ರು, ಒಳ್ಳೆ DOP, ಒಳ್ಳೆ ಪ್ರೊಡ್ಯೂಸರು, ಒಳ್ಳೆ ಆರ್ಟಿಸ್ಟ್ಗಳು, ತಾರಾ ಬಳಗ. ಆಮೇಲೆ ಅದ್ಭುತ ಅಂತಂದರೆ ಈ ಸಿನಿಮಾಗೆ ಒಂದು ತೂಕ ಹೆಚ್ಚಾಗಿರೋದೇ ಮಾಸ್ತಿ ಅವರ ಸಂಭಾಷಣೆ.
Kaatera ಮೊದಲ ದಿನ ಭರ್ಜರಿ ಶುಭಾರಂಭ ಮಾಡಿದೆ. ವರ್ಷದ ಕೊನೆಯಲ್ಲಿ sandlwood ಗೆ ಬಿಗ್ ಬೂಸ್ಟರ್ ಸಿಕ್ಕಿದ್ದು, ಹೊಸ ವರ್ಷವು ಎನರ್ಜಿಯಿಂದ ಶುರುವಾಗ್ತಾ ಇದೆ.
ಮೂವಿ ಮಾತ್ರ ಅಲ್ಟಿಮೇಟ್ ಇದೆ. ಎಲ್ಲ ಹಾವು ತಲೆ ಎತ್ತವೆ, ಆದ್ರೆ ಕಾಳಿಂಗ ಸರ್ಪ ಮಾತ್ರ ಎಡೆ ಬಿಚ್ಚದು.